ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಾಂ sir.
Sir, Tata Zip XL ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ, ಕಳಿಸ್ಕೊಟ್ಟಿದ್ರಲ್ಲ ಸರ್.
ಮಾಡಲ್ ಎಷ್ಟು ಗಾಡಿ?
2018 ರೀ.
2018. ಓನರ್?
ಓನರ್ ಸಿಂಗಲ್ ಓನರ್ ಅಣ್ಣ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಗಾಡಿ ರನ್ನಿಂಗ್ 53,000 ಆಗಿದೆ ಅಣ್ಣ.
Tyre condition?
53,000.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
25 ರೀ.
25 ಕೊಡುತ್ತಾ?
ಹ್ಞೂ.
ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಏ, ಏನಿಲ್ಲ ರೀ.
ಫಿಟ್ಟಿಂಗ್ ಏನು ಮಾಡಿಸಿಲ್ಲ.
ಹ್ಞೂ.
BS4 ಬರುತ್ತಲ್ಲ ಗಾಡಿ ಇದು?
ಹಾಂ, BS4.
BS4. Engine ಕೆಲಸ ಏನಾದ್ರು ಮಾಡಿಸಿದಾರಾ?
ಹಾಂ.
ಇಂಜಿನ್ ಕೆಲಸ ಏನಾದ್ರು ಮಾಡಿಸಿದಾರ ಗಾಡಿಗೆ?
ಏ, ಎಲ್ಲ ಮಾಡ್ಸಿದೈತಿ ಸರ್.
ಇಂಜಿನ್ ಕೆಲಸ ಆಗೈತೆ.
ಹ್ಞೂ.
ಇವಾಗ ಎಲ್ಲೈತೆ ಗಾಡಿ ಲೊಕೇಶನ್?
ಲೊಕೇಶನ್ ಅಥಣಿ.
ಅಥಣಿ?
ಹ್ಞೂ.
ಅಲ್ಲಿ ಲೋಕಲ್?
ಹಾಂ, ಲೋಕಲ್ ಅಥಣಿ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಇದು 1.75 ಹೇಳ್ತೀನಿ ರೀ.
1.75.
ಹಾಂ.
ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ ಇದು?
ಒಂದು 5-10 ಸಾವಿರ ರೂಪಾಯಿ ಕಮ್ಮಿ ಮಾಡಿ ಕೊಡ್ತೀನಿ ರೀ.
5-10 ಕಮ್ಮಿ ಆಗುತ್ತೆ.
ಹಾಂ.
ಈಗ ಹೇಳ್ತಾ ಇರೋದು ಒಂದು
75.
ಮಾಡಲ್ ಎಷ್ಟು ಗಾಡಿ?
18.
ಮಾಡಲು. Owner?
Owner single.
Single owner ಐತೆ.
ಹ್ಞೂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಲ್ಲ?
ಹಾಂ, ಇನ್ನ ಪಾಸಿಂಗ್ ಇನ್ನ 3 ತಿಂಗಳಿದೆ. ಇನ್ಶೂರೆನ್ಸ್ ಇನ್ನ 11 ತಿಂಗಳಿದೆ.
ಹ್ಮ್ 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 ಟಾಟಾ ಜಿಪ್ XL ಬರುತ್ತಲ್ಲ ಇದು?
ಹ್ಞೂ. ಹಾಂ, Tata Zip XL.
Tata Zip XL 25 ಬರುತ್ತಲ್ಲ ಮೈಲೇಜು?
ಹಾಂ.
ಓಕೆ, ಡೆಂಟು ಕ್ರಾಚಸ್ ಹತ್ರ ಏನಿಲ್ಲ?
ಏ, ಏನಿಲ್ಲ.
ನೀಟಾಗೈತೆ.
ನೀಟಾಗಿದೆ ಎಲ್ಲ.
ಅಥಣಿಯಿಂದ ಇಲ್ಲಿ ಅಥಣಿ ಲೋಕಲ್ ಹೊರಗಡೆ ಇದೆಯಾ?
ಏ, ಇಲ್ಲ, ಅಥಣಿ ಬೆಸ್ ಸ್ಟ್ಯಾಂಡ್ ಮುಂದೆ ಇದೆ ಸರ್.
ಅಥಣಿ ಅಲ್ಲಿನೇ ಇದೆ.
ಹ್ಞೂ.
ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹ್ಞೂ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಆಯ್ತು ಆಯ್ತು.
Thank you.